ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ಕನ್ನಡದಲ್ಲಿ L B A ನೀಲನಕ್ಷೆ ಆಧಾರಿತ ಎಸ್ ಎ ಟು ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಹಿತವಾಗಿ ನೋಡ್ತಾ ಹೋಗೋಣ ಮಕ್ಕಳ. ಉತ್ತರವನ್ನು ಬರೆಯೋದಕ್ಕೆ ನಿಮಗೆ ಸಿಗುವಂತಹ ಸಮಯ ತೊಂಬತ್ತು ನಿಮಿಷಗಳು, ಹಾಗೆ ಒಟ್ಟು ಅಂಕಗಳು ನಲವತ್ತಾಗಿರುತ್ತೆ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ, ಕೊಟ್ಟಿರುವ ನಾಲ್ಕು ಉತ್ತರಗಳಲ್ಲಿ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಇಲ್ಲಿ ಐದು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ. ಪ್ರಶ್ನೆ ಒಂದು, ಮಾನವನ ದೇಹದಲ್ಲಿ ಪ್ಲಾಸ್ಮಾ ರೂಪದಲ್ಲಿ ಇರುವ ದ್ರವ. ಆಯ್ಕೆಗಳು ರಕ್ತ, ನೀರು, ಜೀವಕೋಶ ಹಾಗೂ ಆಕ್ಸಿಜನ್. ಸರಿಯಾದ ಉತ್ತರ ಆಯ್ಕೆ ಎ ರಕ್ತ. ಪ್ರಶ್ನೆ ಎರಡು, ಸಸ್ಯಗಳಲ್ಲಿ ನಿಷೇಚನದ ನಂತರ ಅಂಡಾಶಯವು ಹೀಗೆ ಬದಲಾಗುತ್ತದೆ. ಆಯ್ಕೆಗಳು ಹಣ್ಣು, ಹೂ, ಎಲೆ ಹಾಗೂ ಕಾಂಡ. ಸರಿಯಾದ ಉತ್ತರ ಆಯ್ಕೆ ಎ ಹಣ್ಣು. ಪ್ರಶ್ನೆ ಮೂರು, ವೇಗವನ್ನು ಹೀಗೆ ಲೆಕ್ಕ ಹಾಕಬಹುದು. ಆಯ್ಕೆಗಳು ಸಮಯ ಡಿವೈಡೆಡ್ ಬೈ ದೂರ, ದೂರ ಡಿವೈಡೆಡ್ ಬೈ ಸಮಯ, ವೇಗ ಇಂಟು ಸಮಯ ಹಾಗೂ ಸಮಯ ಇಂಟು ದಿಕ್ಕು. ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಬಿ ದೂರ ಡಿವೈಡೆಡ್ ಬೈ ಸಮಯ. ನೆಕ್ಸ್ಟು ಪ್ರಶ್ನೆ ನಾಲ್ಕು, ಯಾವ ದರ್ಪಣವನ್ನು ಬಳಸಿ ಸತ್ಯ ಪ್ರತಿಬಿಂಬವನ್ನು ಪಡೆಯಬಹುದು? ಆಯ್ಕೆಗಳು ಸಮತಲ ದರ್ಪಣ, ಗೋಲೀಯ ದರ್ಪಣ, ಪೀನ ದರ್ಪಣ ಹಾಗೂ ನಿಮ್ನ ದರ್ಪಣ. ಸರಿಯಾದ ಉತ್ತರ ಆಯ್ಕೆ ಡಿ ನಿಮ್ನ ದರ್ಪಣ. ಪ್ರಶ್ನೆ ಐದು, ಮರದ ಕಾಂಡದ ಮೇಲಿನ ಕವಲೊಡೆದ ಭಾಗ. ಆಯ್ಕೆಗಳು ಮೇಲ್ಛಾವಣಿ, ಮೇಲ್ಸ್ತರ, ಕೆಳಸ್ತರ ಹಾಗೂ ವೃಕ್ಷ ಕಿರೀಟ. ಸರಿಯಾದ ಉತ್ತರ ಆಯ್ಕೆ ಡಿ ವೃಕ್ಷ ಕಿರೀಟ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳ ತುಂಬಿ. ಇಲ್ಲೂ ಸಹ ಐದು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ. ಪ್ರಶ್ನೆ ಆರು, ಪರಾಗವು ಶಲಾಕಾಗ್ರಕ್ಕೆ ತಲುಪುವ ಪ್ರಕ್ರಿಯೆಗೆ ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಉತ್ತರ ಪರಾಗಸ್ಪರ್ಶ. ಪ್ರಶ್ನೆ ಏಳು, ರಕ್ತನಾಳದಲ್ಲಿ ರಕ್ತದ ಹಿಮ್ಮುಖ ಚಲನೆಯನ್ನು ತಡೆಯುವ ಭಾಗ ಡ್ಯಾಶ್. ಸರಿಯಾದ ಉತ್ತರ ಕವಾಟಗಳು. ನೆಕ್ಸ್ಟು ಪ್ರಶ್ನೆ ಎಂಟು, ಚಲನೆಯನ್ನು ತೋರಿಸಲು ಬಳಸುವ ಚಿತ್ರ ಡ್ಯಾಶ್. ಉತ್ತರ ದೂರ ಕಾಲ ಗ್ರಾಫ್. ಪ್ರಶ್ನೆ ಒಂಬತ್ತು, ವಸ್ತುವಿನ ಬಿಂಬ ಬಲಕ್ಕೆ ತೋರಿಸಿದರೆ ವಾಸ್ತವದಲ್ಲಿ ಅದು ಡ್ಯಾಶ್ ಭಾಗದಲ್ಲಿರುತ್ತದೆ. ಉತ್ತರ ಎಡಭಾಗದಲ್ಲಿ ಇರುತ್ತದೆ. ಪ್ರಶ್ನೆ ಹತ್ತು, ಡ್ಯಾಶ್ ಕಾಡುಗಳ ಜೀವವೈವಿಧ್ಯ ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಉತ್ತರ ಅರಣ್ಯ ಸಂರಕ್ಷಣೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಹೊಂದಿಸಿ ಬರೆಯಿರಿ. ಇಲ್ಲೂ ಸಹ ನಿಮಗೆ ಐದು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ. ಎಡಭಾಗದಲ್ಲಿರುವಂತಹ ಮಾಹಿತಿಯನ್ನು ಬಲಭಾಗಕ್ಕಿರುವಂತಹ ಮಾಹಿತಿ ಜೊತೆಗೆ ಹೊಂದಿಸ್ಕೊಂಡು ಹೋಗಬೇಕಾಗತ್ತೆ. ಪ್ರಶ್ನೆ ಹನ್ನೊಂದರಲ್ಲಿ ಫ್ಯೂಸ್, ಸರಿಯಾದ ಉತ್ತರ ತಂತು ಕರಗುವುದು. ಪ್ರಶ್ನೆ ಹನ್ನೆರಡು, ಸ್ಥಾಯಿ ವಿದ್ಯುತ್ ಅಯಾನು, ಸರಿಯಾದ ಉತ್ತರ ಬಾಚಣಿಕೆ ಕಾಗದ ಆಕರ್ಷಣ. ಪ್ರಶ್ನೆ ಹದಿಮೂರು, ಉಷ್ಣ ಪರಿಣಾಮ, ಸರಿಯಾದ ಉತ್ತರ ಹೀಟರ್ ಕಾರ್ಯನಿರ್ವಹಣೆ. ಪ್ರಶ್ನೆ ಹದಿನಾಲ್ಕು, ಕಾಂತೀಯ ಪರಿಣಾಮ, ಸರಿಯಾದ ಉತ್ತರ ಕಬ್ಬಿಣವನ್ನು ಆಕರ್ಷಿಸುತ್ತದೆ. ಪ್ರಶ್ನೆ ಹದಿನೈದು, ಫ್ಯೂಸ್, ಸರಿಯಾದ ಉತ್ತರ ಅಪಾಯದಿಂದ ರಕ್ಷಣೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲೂ ಸಹ ನಿಮಗೆ ಐದು ಪ್ರಶ್ನೆ ಒಂದು ಅಂಕದಂತೆ ಇರುತ್ತೆ. ಪ್ರಶ್ನೆ ಹದಿನಾರು, ಹೂವಿನ ಗಂಡು ಸಂತಾನೋತ್ಪತ್ತಿಯ ಭಾಗ ಯಾವುದು? ಉತ್ತರ ಕೇಸರ. ಹೂವಿನ ಗಂಡು ಸಂತಾನೋತ್ಪತ್ತಿಯ ಭಾಗ ಅಂತ ಹೇಳಿದ್ರೆ ಕೇಸರ. ನೆಕ್ಸ್ಟು ಪ್ರಶ್ನೆ ಹದಿನೇಳು, ಚರಂಡಿ ನೀರು ಎಂದರೇನು? ಉತ್ತರ ಮನೆಗಳಿಂದ ಹರಿಯುವ ತ್ಯಾಜ್ಯ ನೀರು, ಇದನ್ನು ಚರಂಡಿ ನೀರು ಅಂತೇಳಿ ಕರಿತೇವೆ ಮಕ್ಕಳ. ಪ್ರಶ್ನೆ ಹದಿನೆಂಟು, ವೇಗ ಮತ್ತು ದಿಕ್ಕಿನ ನಡುವೆ ಏನು ಸಂಬಂಧವಿದೆ? ಉತ್ತರ ವೇಗ ದಿಕ್ಕನ್ನು ಹೊಂದಿದೆ ಹಾಗೂ ಜವ ದಿಕ್ಕನ್ನು ಹೊಂದಿಲ್ಲ. ಪ್ರಶ್ನೆ ಹತ್ತೊಂಬತ್ತು, ಮನುಷ್ಯನಲ್ಲಿ ಹೃದಯದ ಕೋಣೆಗಳ ಸಂಖ್ಯೆ ಎಷ್ಟು? ಉತ್ತರ ನಾಲ್ಕು. ಮನುಷ್ಯನಲ್ಲಿ ಹೃದಯದ ಕೋಣೆಗಳ ಸಂಖ್ಯೆ ನಾಲ್ಕು. ಪ್ರಶ್ನೆ ಇಪ್ಪತ್ತು, ಬೆಳಕಿನ ಮೂಲ ಯಾವುದು? ಉತ್ತರ ಸೂರ್ಯ. ಬೆಳಕಿನ ಮೂಲ ಸೂರ್ಯ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಟ್ಟು ಐದು ಪ್ರಶ್ನೆ ಎರಡು ಅಂಕದಂತೆ ಇರುತ್ತೆ. ಪ್ರಶ್ನೆ ಇಪ್ಪತ್ತೊಂದು, ಹೂವಿನ ಮುಖ್ಯ ಮೂರು ಭಾಗಗಳನ್ನು ವಿವರಿಸಿ. ಉತ್ತರ ಪುಷ್ಪದಳಗಳು, ಇವು ಆಕರ್ಷಕವಾಗಿದ್ದು ಕೀಟಗಳನ್ನು ಆಕರ್ಷಿಸುತ್ತವೆ. ಎರಡನೇದಾಗಿ ಕೇಸರ, ಪುರುಷ ಲಿಂಗಾಣು ಉತ್ಪತ್ತಿಯಾಗುತ್ತದೆ. ಮೂರನೇದಾಗಿ ಶಲಾಕೆ, ಹೆಣ್ಣು ಲಿಂಗಾಣು ಇರುತ್ತದೆ. ಪ್ರಶ್ನೆ ಇಪ್ಪತ್ತೆರಡು, ನಿಮ್ಮ ದೈನಂದಿನ ಜೀವನದಲ್ಲಿ ನಿಮಗೆ ಕಾಣಸಿಗುವ ಇತರ ರೀತಿಯ ತ್ಯಾಜ್ಯ ವಸ್ತುಗಳು ಯಾವುವು? ಉತ್ತರ ಬಟ್ಟೆ ತೊಳೆಯುವ ನೀರು, ಅಡುಗೆ ನೀರು ಹಾಗೂ ಶೌಚಾಲಯದ ನೀರು. ಪ್ರಶ್ನೆ ಇಪ್ಪತ್ತ್ಮೂರು, ಕಾಡುಗಳನ್ನು ಜೀವನಾಡಿ ಎನ್ನುತ್ತಾರೆ ಏಕೆ? ಉತ್ತರ ಕಾಡುಗಳು ಜೀವರಾಶಿಗೆ ಆಶ್ರಯ ನೀಡುತ್ತದೆ. ಕಾಡುಗಳು ಆಹಾರ ಮತ್ತು ನೀರಿನ ಮೂಲವಾಗಿದೆ ಹಾಗೂ ಕಾಡುಗಳು ಮಳೆ, ಶುದ್ಧವಾದ ಗಾಳಿ ನೀಡುತ್ತದೆ.
ಪ್ರಶ್ನೆ ಇಪ್ಪತ್ನಾಲ್ಕು, ಒಂದು ಬೈಕ್ ಇಪ್ಪತ್ತು ನಿಮಿಷಗಳಲ್ಲಿ ಹತ್ತು ಕಿಲೋಮೀಟರ್ ಪ್ರಯಾಣಿಸಿದರೆ ಅದರ ಸರಾಸರಿ ವೇಗವೇನು? ಉತ್ತರ, ಸಮಯ is equal to ಇಪ್ಪತ್ತು ನಿಮಿಷ, ದೂರ is equal to ಹತ್ತು ಕಿಲೋಮೀಟರ್. ಆದರೆ ಇದಕ್ಕೆ ಫಾರ್ಮುಲಾ ಏನು ಬರುತ್ತೆ ನೋಡಿ ಮಕ್ಕಳ, ವೇಗ is equal to ದೂರ ಡಿವೈಡೆಡ್ ಬೈ ಸಮಯ ಅಂತ ಹಾಕೋಬೇಕು. ಆಗ ಬರುವಂತಹ ಉತ್ತರ ಮೂವತ್ತು ಕಿಲೋಮೀಟರ್ ಪ್ರತಿ ಗಂಟೆಗೆ ಆ ವಾಹನದ ವೇಗ ಆಗಿರುತ್ತೆ ಮಕ್ಕಳ. ನೆಕ್ಸ್ಟ್ ನೋಡಿ, ಪ್ರಶ್ನೆ ಇಪ್ಪತ್ತೈದು, ಅಪಧಮನಿ ಮತ್ತು ಅಭಿಧಮನಿಗಳ ವ್ಯತ್ಯಾಸ ಬರೆಯಿರಿ. ಉತ್ತರ, ಅಪಧಮನಿ ಹೃದಯದಿಂದ ದೇಹದ ಕಡೆಗೆ ರಕ್ತವನ್ನು ಕೊಂಡುಕೊಳ್ಳುತ್ತದೆ. ಆದರೆ ಅಭಿಧಮನಿ ದೇಹದಿಂದ ಹೃದಯದ ಕಡೆಗೆ ರಕ್ತವನ್ನು ಕೊಂಡೊಯ್ಯುತ್ತದೆ. ಇವೆರಡು ಅಪಧಮನಿ ಹಾಗೂ ಅಭಿಧಮನಿಗೆ ಇರುವಂತಹ ವ್ಯತ್ಯಾಸವಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಟ್ಟು ಎರಡು ಪ್ರಶ್ನೆ ಮೂರು ಅಂಕದಂತೆ ಇರುತ್ತೆ. ಪ್ರಶ್ನೆ ಇಪ್ಪತ್ತಾರು, ವಿದ್ಯುತ್ ಮಂಡಲದ ಸಲಕರಣೆಗಳ ಹೆಸರು ಮತ್ತು ಚಿಹ್ನೆಗಳನ್ನು ಬರೆಯಿರಿ. ಉತ್ತರ ನೋಡಿ ಮಕ್ಕಳ, ಈ ರೀತಿಯಾಗಿ ಕ್ರಮ ಸಂಖ್ಯೆ, ವಿದ್ಯುತ್ ಸಲಕರಣೆ ಹಾಗೂ ಸಂಕೇತ ಈ ರೀತಿಯಾದಂತಹ ಟೇಬಲ್ನ ಹಾಕ್ಕೊಂಡು ಮೊದಲನೇದಾಗಿ ವಿದ್ಯುತ್ ಕೋಶ ಹಾಗೂ ಅದರ ಸಂಕೇತ, ಎರಡನೇದಾಗಿ ವಿದ್ಯುತ್ ಬಲ್ಬ್ ಹಾಗೂ ಅದರ ಸಂಕೇತ, ಮೂರನೇದಾಗಿ ಒತ್ತುಗುಂಡಿಯ ಸಂಪರ್ಕ ಸ್ಥಾನ ಹಾಗೂ ಅದರ ಸಂಕೇತ, ನಾಲ್ಕನೆಯದಾಗಿ ಒತ್ತುಗುಂಡಿಯ ಸಂಪರ್ಕ ರಹಿತ ಸ್ಥಾನ ಹಾಗೂ ಅದರ ಸಂಕೇತ, ಐದು ಬ್ಯಾಟರಿ ಹಾಗೂ ಅದರ ಸಂಕೇತ, ಆರು ತಂತಿ ಹಾಗೂ ಅದರ ಸಂಕೇತ. ಈ ರೀತಿಯಾದಂತಹ ಸಣ್ಣ ಸಣ್ಣ ಚಿತ್ರಗಳನ್ನ ಬರೆದು ಸಂಕೇತಗಳನ್ನು ಗುರುತು ಮಾಡಬೇಕಾಗತ್ತೆ ಮಕ್ಕಳ. ಓಕೆನಾ? ನೆಕ್ಸ್ಟು ನೋಡಿ, ಪ್ರಶ್ನೆ ಇಪ್ಪತ್ತೇಳು, ಕಾಮನಬಿಲ್ಲಿನ ಬಣ್ಣಗಳನ್ನು ಹೋಲುವ ಎರಡು ಸಂದರ್ಭಗಳನ್ನು ಬರೆಯಿರಿ. ಉತ್ತರ, ಮೊದಲನೇ ಸಂದರ್ಭ ಉದ್ಯಾನದಲ್ಲಿ ನೀರಿನ ಸ್ಪ್ರಿಂಕ್ಲರ್. ಎರಡನೇ ಸಂದರ್ಭ ಸಿ ಡಿ ಅಥವಾ ಡಿ ವಿ ಡಿ ಮೇಲ್ಮೈ ಮೇಲೆ ಓರೆಯಾಗಿ ಬೆಳಕು ಬಿದ್ದಾಗ. ಮೂರನೇ ಸಂದರ್ಭ ಪಟ್ಟಕದ ಮೇಲೆ ಬೆಳಕು ಬಿದ್ದಾಗ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ ಒಂದೇ ಪ್ರಶ್ನೆ ಇರುತ್ತೆ ನಾಲ್ಕು ಅಂಕದೊಂದಿಗೆ. ಪ್ರಶ್ನೆ ಇಪ್ಪತ್ತೆಂಟು, ಹೃದಯದ ಅಂದವಾದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಉತ್ತರವನ್ನು ನೋಡೋಣ. ನೋಡಿ ಮಕ್ಕಳ, ಈ ರೀತಿಯಾದಂತಹ ಚಿತ್ರವನ್ನು ನೀಟಾಗಿ ಅಭ್ಯಾಸ ಮಾಡಿಕೊಂಡು ಅದರಲ್ಲಿ ಬರೆದಿರುವಂತಹ ಭಾಗಗಳನ್ನು ಗುರುತು ಮಾಡಬೇಕಾಗತ್ತೆ. ನೀವು ಎರಡು ಮೂರು ಸತಿ ಅಭ್ಯಾಸ ಮಾಡಿದ್ರೆ ನೀಟಾಗಿ ಗೊತ್ತಾಗುತ್ತೆ. ನೆನಪಿಟ್ಕೊಂಡು ನಿಮಗೆ ಪರೀಕ್ಷೆಯ ವೇಳೆಯಲ್ಲಿ ಬರೆಯೋದಕ್ಕೆ ತುಂಬ ಈಸಿ ಅನಿಸುತ್ತೆ ಮಕ್ಕಳ.
ಮುಂದೆ ನಿಮಗೆ ಮೌಖಿಕ ಪ್ರಶ್ನೆಗಳಿಗೆ ಉತ್ತರಗಳು ಬೇಕು ಅಂತಾದರೆ ಹತ್ತು ಅಂಕಗಳ ಪ್ರಶ್ನೆಗಳು ಇಲ್ಲಿದೆ ಮಕ್ಕಳ. ಮೊದಲನೇ ಪ್ರಶ್ನೆ, ಅಂಡದೊಳಗಿನ ಡ್ಯಾಶ್ ಗರ್ಭಧಾರಣೆಯ ನಂತರ ಬೀಜವಾಗಿ ರೂಪುಗೊಳ್ಳುತ್ತದೆ. ಉತ್ತರ ಅಂಡಾಣು. ಅಂಡಾಣು ಗರ್ಭಧಾರಣೆಯ ನಂತರ ಬೀಜವಾಗಿ ರೂಪುಗೊಳ್ಳುತ್ತದೆ. ಪ್ರಶ್ನೆ ಎರಡು, ಆಲೂಗಡ್ಡೆ, ಬೀನ್ಸ್ ಮುಂತಾದವುಗಳಲ್ಲಿ ಡ್ಯಾಶ್ ಸಂತಾನೋತ್ಪತ್ತಿ ಸಂಭವಿಸುತ್ತದೆ. ಉತ್ತರ ಕಾಯಿಕ ಸಂತಾನೋತ್ಪತ್ತಿ ಸಂಭವಿಸುತ್ತದೆ. ಪ್ರಶ್ನೆ ಮೂರು, ವಿಶ್ವ ನೀರಿನ ದಿನವನ್ನಾಗಿ ಡ್ಯಾಶ್ ರಂದು ಆಚರಿಸುತ್ತೇವೆ. ಉತ್ತರ ಮಾರ್ಚ್ ಇಪ್ಪತ್ತೆರಡರಂದು ಆಚರಿಸುತ್ತೇವೆ. ಪ್ರಶ್ನೆ ನಾಲ್ಕು, ಸಿಹಿ ನೀರನ್ನು ಶುದ್ಧೀಕರಿಸುವ ಸುಲಭ ವಿಧಾನ ಡ್ಯಾಶ್. ಉತ್ತರ ಫಿಲ್ಟ್ರೇಷನ್ ಶುದ್ಧೀಕರಣ. ಪ್ರಶ್ನೆ ಐದು, ಡ್ಯಾಶ್ಗಳು ಸಾವಿನ ನಂತರ ಅಂಶಗಳನ್ನು ಪುನರ್ಚಕ್ರಣ ಮಾಡುತ್ತವೆ. ಉತ್ತರ ವಿಘಟಗಳು. ವಿಘಟಗಳು ಸಾವಿನ ನಂತರ ಅಂಶಗಳನ್ನು ಪುನರ್ಚಕ್ರಣ ಮಾಡುತ್ತವೆ. ಪ್ರಶ್ನೆ ಆರು, ಒಂದು ಗಡಿಯಾರದಲ್ಲಿ ಒಂದು ಗಂಟೆ ಡ್ಯಾಶ್ ನಿಮಿಷಗಳು. ಉತ್ತರ ಅರವತ್ತು ನಿಮಿಷಗಳು. ಪ್ರಶ್ನೆ ಏಳು, ವೇಗವನ್ನು ಸೂಚಿಸಲು ಡ್ಯಾಶ್ ಉಪಕರಣವನ್ನು ಬಳಸುತ್ತಾರೆ. ಉತ್ತರ ಸ್ಪೀಡೋಮೀಟರ್ ಉಪಕರಣವನ್ನು ಬಳಸುತ್ತಾರೆ. ಪ್ರಶ್ನೆ ಎಂಟು, ಒಂದು ಗಂಟೆ ಡ್ಯಾಶ್ ಸೆಕೆಂಡುಗಳು. ಉತ್ತರ ಮೂರು ಸಾವಿರದ ಆರುನೂರು ಸೆಕೆಂಡುಗಳು. ಪ್ರಶ್ನೆ ಒಂಬತ್ತು, I S I ಚಿಹ್ನೆಯುಳ್ಳ ಉತ್ಪನ್ನಗಳನ್ನು ಬಳಸುವುದು ಸೂಕ್ತ ಏಕೆ? ಉತ್ತರ I S I ಚಿಹ್ನೆಯು ಗುಣಮಟ್ಟದ ಖಾತರಿಯನ್ನು, ಸುರಕ್ಷಿತ ಬಳಕೆಯನ್ನು ನೀಡುತ್ತದೆ. ಪ್ರಶ್ನೆ ಹತ್ತು, ಎರಡು ರೀತಿಯ ದರ್ಪಣಗಳು ಯಾವುವು? ಉತ್ತರ ಸಮತಲ ದರ್ಪಣ ಮತ್ತು ವಕ್ರದರ್ಪಣ. ಮಕ್ಕಳ, ಇಲ್ಲಿಗೆ ಏಳನೇ ತರಗತಿಯ ಕನ್ನಡದಲ್ಲಿ ಎಲ್ ಬಿ ಎ ನೀಲನಕ್ಷಾ ಆಧಾರಿತ ಎಸ್ ಎ ಟು ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರಗಳೊಂದಿಗೆ ಮುಕ್ತಾಯಗೊಂಡಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching. Bye bye.